Hi friends, welcome to Kannada Food Diary. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಹೆಲ್ದಿಯಾದಂಥ ಒಂದು ಪ್ರೋಟೀನ್ ಪೌಡರ್ ರೆಸಿಪಿಯನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಈ ಪ್ರೋಟೀನ್ ಪೌಡರ್ ಮಕ್ಕಳಿಗೆ, ಗರ್ಭಿಣಿಯರಿಗೆ ಹಾಗೆ ದೊಡ್ಡವರಿಗೂ ಸಹ ತುಂಬಾನೇ ಹೆಲ್ದಿಯಾಗಿದೆ. ಈ ಪ್ರೋಟೀನ್ ಪೌಡರ್ ತಯಾರಿಸಲಿಕ್ಕೆ ನಾನು ಇನ್ನೂರೈವತ್ತು ಗ್ರಾಮ್ ಅಷ್ಟು ಬಾದಾಮನ್ನು ತೆಗೆದುಕೊಂಡಿದ್ದೇನೆ. ಇನ್ನು ನೂರು ಗ್ರಾಮ್ ಅಷ್ಟು ಗೋಡಂಬಿಯನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಪಿಸ್ತಾ ಐವತ್ತು ಗ್ರಾಮ್ ಅಷ್ಟು ತೆಗೆದುಕೊಂಡಿದ್ದೇನೆ. ಈ ಎಲ್ಲವನ್ನು ನಾವು ಸಣ್ಣ ಹುರಿಯಲ್ಲಿ ಒಂದು ಹತ್ತು ನಿಮಿಷಗಳವರೆಗೆ ಚೆನ್ನಾಗಿ ಹುರ್ಕೊಳ್ಳುವ. ಇದನ್ನು ನಾವು ಸಣ್ಣ ಹುರಿಯಲ್ಲೇ ಹುರ್ಕೊಳ್ಬೇಕು. ನಾವು ಗ್ಯಾಸ್ ಫ್ಲೇಮನ್ನು ಮೀಡಿಯಂ ಹೈ ಮಾಡಿಕೊಂಡ್ರೆ ಇದು ಬರ್ನ್ ಆಗುವ ಚಾನ್ಸಸ್ ಉಂಟು. ಇನ್ನು ಹೈ ಫ್ಲೇಮಲ್ಲಿ ರೋಸ್ಟ್ ಮಾಡಿಕೊಂಡು ಇದರ ಪೌಡರ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಬರುವುದಿಲ್ಲ, ಅದು ಒಂಥರ ಸಾಫ್ಟ್ ಆಗಿ ಬೇಗ ಹಾಳಾಗುವ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಹತ್ತು ನಿಮಿಷಗಳವರೆಗೆ ಹುರ್ಕೊಳ್ಬೇಕು. ಇನ್ನು ನಮ್ಮ ಡ್ರೈ ಫ್ರೂಟ್ಸ್ ಚೆನ್ನಾಗಿ ರೋಸ್ಟ್ ಆಗಿದೆ. ಇನ್ನು ಇದನ್ನು ನಾವು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು. ಇದು ಚೆನ್ನಾಗಿ ತಣ್ಣಗಾದ ಮೇಲೆ ಇದನ್ನು ನಾವು ಮಿಕ್ಸಿಯಲ್ಲಿ ಪೌಡರ್ ಮಾಡಿಕೊಳ್ಳುವ. ತಣ್ಣಗಾಗದೆ ಇದನ್ನು ನಾವು ಬಿಸಿಯಲ್ಲಿಯೇ ನಾವು ಇದನ್ನು ಪೌಡರ್ ಮಾಡಿಕೊಂಡ್ರೆ ಅದು ಎಣ್ಣೆ ಬಿಡುವ ಚಾನ್ಸಸ್ ಇರುತ್ತೆ. ಇನ್ನು ನಮ್ಮ ಡ್ರೈ ಫ್ರೂಟ್ಸ್ ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ಇದನ್ನು ನಾವು ಮಿಕ್ಸಿಯ ಜಾರ್ಗೆ ಹಾಕೊಂಡು ಇದಕ್ಕೆ ನಾನು ಸ್ವಲ್ಪ ಸಕ್ಕರೆಯನ್ನು ಸೇರಿಸಿಕೊಂಡಿದ್ದೇನೆ. ಸಕ್ಕರೆ ಹಾಕುವುದು ಆಪ್ಷನಲ್ ಆಗಿದೆ, ನಿಮಗೆ ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಇನ್ನು ನಾನು ಕೆಲವು ಏಲಕ್ಕಿಯನ್ನು ಹಾಕೊಂಡಿದ್ದೇನೆ, ಹಾಗೆ ಸ್ವಲ್ಪ ಸ್ಯಾಫ್ರನ್ ಅನ್ನು ಹಾಕೊಂಡಿದ್ದೇನೆ. ನೋಡಿ, ನಾನು ಎಲ್ಲವನ್ನು ಗ್ರೈಂಡ್ ಮಾಡ್ಕೊಂಡು ತೆಗೆದಿದ್ದೇನೆ. ನಾವು ಗ್ರೈಂಡ್ ಮಾಡ್ಕೊಳ್ಳುವಾಗ ಒಂದೇ ಸಲಕ್ಕೆ ಸ್ಪೀಡಲ್ಲಿಟ್ಟು ಗ್ರೈಂಡ್ ಮಾಡ್ಕೊಳ್ಬಾರ್ದು. ನಾವು ಇದನ್ನು ಸ್ವಲ್ಪ ಸ್ವಲ್ಪನೇ ತರ್ಟಿ ಸೆಕೆಂಡ್ಗೊಮ್ಮೆ ಇದನ್ನು ನಿಲ್ಲಿಸಿ ನಿಲ್ಲಿಸಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳುವ. ಇಲ್ಲ ಅಂದರೆ ಇದು ಎಣ್ಣೆ ಬಿಡುವ ಚಾನ್ಸಸ್ ಇರುತ್ತೆ, ಮಿಕ್ಸಿಗೆ ಬಿಸಿಯಾಗಿ ಎಣ್ಣೆ ಬಿಡುವ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ನಿಲ್ಲಿಸಿ ನಿಲ್ಲಿಸಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳುವ. ಇನ್ನು ನಾವು ಉಳಿದ ಡ್ರೈ ಫ್ರೂಟ್ಸನ್ನು ಸಹ ಅದೇ ಥರ ಗ್ರೈಂಡ್ ಮಾಡಿಕೊಳ್ಳುವ. ಇಲ್ಲಿ ನಾನು ಒಟ್ಟಿಗೆ ಹತ್ತು ಏಲಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಕಡಿಮೆ ಬೇಕಿದ್ರೆ ಕಡಿಮೆ ಮಾಡಿಕೊಳ್ಳಿ. ಈ ಪ್ರೋಟೀನ್ ಪೌಡರ್ ತುಂಬಾನೇ ಹೆಲ್ದಿಯಾಗಿದೆ. ಈ ಪ್ರೋಟೀನ್ ಪೌಡರ್ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ರಿಗೂ ತಗೊಳ್ಬಹುದು. ಗರ್ಭಿಣಿಯರಿಗಂತೂ ಇದು ತುಂಬಾನೇ ಒಳ್ಳೆಯದು. ಈ ಪ್ರೋಟೀನ್ ಪೌಡರಿಂದ ಎನರ್ಜಿ ಸಿಗುತ್ತೆ, ಸುಸ್ತಿಯನ್ನು ನಿಲ್ಲಿಸುತ್ತೆ, ಗರ್ಭದಲ್ಲಿರುವ ಮಗುವಿನ ವೆಯ್ಟ್ ಚೆನ್ನಾಗಿರ್ಲಿಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೆ, ಮೆಮೊರಿ ಸ್ಕಿಲ್ ಇಂಪ್ರೂವ್ ಮಾಡಲಿಕ್ಕೆ ಇದು ತುಂಬಾನೇ ಒಳ್ಳೆಯದು. ಇನ್ನು ಇದರಲ್ಲಿರುವ ಸ್ಯಾಫ್ರನ್ ಗರ್ಭಿಣಿಯರಿಗೆ ಆಗುವ ಮೂಡ್ ಸ್ವಿಂಗ್ಸ್ ಅನ್ನು ಹೋಗಲಾಡಿಸುತ್ತೆ, ಹಾಗೆ ಬಿ ಪಿಯನ್ನು ಕಂಟ್ರೋಲಲ್ಲಿ ಇಡುತ್ತೆ. ಇನ್ನು ಇದರ ಬೆನಿಫಿಟ್ ತುಂಬಾ ಇದೆ. ಗರ್ಭಿಣಿಯರಿಗೆ, ಮಕ್ಕಳಿಗಂತೂ ಇದು ತುಂಬಾನೇ ಒಳ್ಳೆಯ ಪ್ರೋಟೀನ್ ಪೌಡರ್ ಆಗಿದೆ. ಇನ್ನು ಇದನ್ನು ಸ್ಟೋರ್ ಮಾಡುವುದು ಹೇಗೆ ಅಂದರೆ, ಇದನ್ನು ಏರ್ ಟೈಟ್ ಕಂಟೈನರಲ್ಲಿ ಹಾಕೊಂಡು ನಾವು ಇದನ್ನು ಸ್ಟೋರ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ನಿಮಗೆ ಇವತ್ತಿನ ವಿಡಿಯೋ ಯೂಸ್ಫುಲ್ ಅಂತ ಎಣಿಸಿದ್ರೆ ಪ್ಲೀಸ್ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕನ್ನಡ ಫುಡ್ ಡೈರಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಇನ್ನೂ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಳೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್.